ಬಂಧುಗಳೇ ನಮಸ್ಕಾರ. ಇವತ್ತು ನನ್ನ ಜೊತೆಗೆ ಕೆಆರ್ಎಸ್ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದಂತಹ ರವಿಕುಮಾರ್ ಇದ್ದಾರೆ, ಅವರು ನ್ಯಾಯವಾದಿಗಳು. ನಿಮ್ಮೆಲ್ರಿಗೂ ಗೊತ್ತಿದೆ, ನಿನ್ನೆಯಿಂದ ತಾವೆಲ್ಲರೂ ಗಮನಿಸ್ತಾ ಇದ್ದೀರಾ. ಮೊನ್ನೆಯಿಂದ, ಮೊನ್ನೆ ನಾಲ್ಕು ದಿವಸ ಆಯ್ತಲ್ಲ, 26ನೇ ತಾರೀಕಿಂದ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ರಾಜ್ಯದಲ್ಲಿ ಪೊಲೀಸರು ಮತ್ತೆ ಅಧಿಕಾರಿಗಳು ಯಾವೆಲ್ಲ ರೀತಿಯಲ್ಲಿ ಇವತ್ತು ಸಂವಿಧಾನ ವಿರೋಧಿ ಕುಕೃತ್ಯಗಳಲ್ಲಿ ತೊಡಗಿದ್ದಾರೆ ಅಂತೇಳಿ ರಾಜ್ಯದ ಕೋಟ್ಯಾಂತರ ಜನರು ತಾವೆಲ್ಲರೂ ಇವತ್ತು ನೋಡಿದಿರಿ.
ಹೌದು, 26.
ಜನ ಅವರ ಕುಕೃತ್ಯಗಳನ್ನ, ಅವರ ಸಂವಿಧಾನ ವಿರೋಧಿ ಮತ್ತೆ ಕಾನೂನು ವಿರೋಧಿ ನಡವಳಿಕೆಗಳನ್ನ ಕುಲ್ಲಂಕುಲ್ಲ ಓಪನ್ ಆಗಿ ನೋಡಿದ ನಂತರವೂ ಕೂಡ ಪೊಲೀಸರು ತಮ್ಮ ಉಪಟಳವನ್ನ, ಆಟಾಟೋಪವನ್ನ ನಿಲ್ಲಿಸದಲ್ಲೇ ಮುಂದುವರಿಸಿದ್ದಾರೆ. ರಾಜ್ಯದಲ್ಲಿ ಇವತ್ತು ಈ ಮಟ್ಟಕ್ಕೆ ಒಂದು ಡೆಮಾಕ್ರೆಟಿಕ್ ಸಿಸ್ಟಮ್ ಇರುವಂತಹ ಒಂದು ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಹ ಅತ್ಯುತ್ತಮವಾದಂತಹ ಸಂವಿಧಾನ ಕೊಟ್ಟಂತಹ ಒಂದು ರಾಷ್ಟ್ರದಲ್ಲಿ ಇವರು ಈ ಮಟ್ಟಕ್ಕೆ ತಮ್ಮ ಆಟಾಟೋಪವನ್ನ ಪ್ರದರ್ಶನ ಮಾಡ್ತಾರೆ. ತಮ್ಮ ಏನು ಮದ, ಒಂದ್ ರೀತಿಯಲ್ಲಿ ಮದದಿಂದ ವರ್ತನೆ ಮಾಡ್ತಾ ಇದ್ದಾರೆ. ತಮಗೆ ಬೇಕಾದ ರೀತಿಯಲ್ಲಿ ನಾವು ಮಾಡ್ಬೋದು ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಇದಕ್ಕೆಲ್ಲ ಯಾರು ಕಾರಣ, ಯಾರು ಕುಮ್ಮಕ್ಕು, ಯಾವ ಧೈರ್ಯದ ಮೇಲೆ ಪೊಲೀಸರು ಇವತ್ತು ಈ ಮಟ್ಟಕ್ಕೆ ಈ ರೀತಿಯಾಗಿ ಕಾನೂನನ್ನ ಕೈಗೆ ತಗೊಂಡು, ಅದು ನಾವು ಮಾಡ್ಕೊಳ್ಳಿ, ಕಾನೂನನ್ನ ಕಾಪಾಡಬೇಕಾಗಿರುವಂತವ್ರು, ಕಾನೂನನ್ನ ರಕ್ಷಣೆ ಮಾಡ್ಬೇಕಾಗಿರುವಂತವ್ರು, ಜನಸಾಮಾನ್ಯರಿಗೆ ರಕ್ಷಣೆ ಕೊಡ್ಬೇಕಾಗಿದ್ದಂಥವ್ರು, ಜನಸಾಮಾನ್ಯರಾಗುವಂತಹ ಅನ್ಯಾಯ, ದೌರ್ಜನ್ಯ, ಶೋಷಣೆಗಳ ವಿರುದ್ಧ ಜನಸಾಮಾನ್ಯರ ಪರವಾಗಿ ನಿಂತು ಅವರಿಗೆ ನ್ಯಾಯ ಕೊಡಿಸಬೇಕಾಗಿರುವಂತಹ ಪೊಲೀಸರು ಇವತ್ತು ಸುಳ್ಳು ದೂರುಗಳನ್ನ ಬರೆದಿ, ಸುಳ್ಳು ಕಥೆಗಳನ್ನ ಬರೆದಿ, ಕಥೆಗಳ ಮೇಲೆ ಕಥೆಗಳನ್ನ ಪೋಣಿಸಿ ಅಸಹ್ಯವಾಗುವಂತಹ ರೀತಿಯಲ್ಲಿ ದೂರುಗಳನ್ನ ದಾಖಲಿಸಿ ಇವತ್ತು ಯಾರೋ ಒಬ್ಬರನ್ನ ಮಣಿಸ್ಬೇಕು, ಅವರನ್ನ ಅಲಿಸ್ಬೇಕು, ಅವ್ರಿಗೆ ತೊಂದರೆ ಕೊಡಬೇಕು ಅನ್ನುವಂತಹ ಒಂದು ವಿಕೃತ ಮನೋಭಾವವನ್ನ ಕರ್ನಾಟಕ ರಾಜ್ಯದ ಪೊಲೀಸರು ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಮತ್ತೆ ಇವತ್ತಿನ ಸಂವಿಧಾನ ಯಾವ ಹಂತದಲ್ಲಿ ಅಪಾಯದ ಪರಿಸ್ಥಿತಿಯಲ್ಲಿ ಇದೆ ಅನ್ನೋದನ್ನ ತಾವೆಲ್ಲರೂ ರಾಜ್ಯದ ಜನರು ಗೊತ್ತು ಮಾಡ್ಕೋಬೇಕು ಅಂತ ಹೇಳಿ ನಾನು ಈ ಬೆಳವಣಿಗೆ ಏನು ಮೊನ್ನೆ 4-5 ದಿವಸದಿಂದ ಪೊಲೀಸರು ಮಾದನಾಯಕನಹಳ್ಳಿಯ ಪೊಲೀಸು ಒಬ್ಬ ಅವನ್ಯಾರವನು ಒಬ್ಬ ಹುಚ್ಚ ಮೂರ್ಖ ಮುರಳೀಧರ್ ಅನ್ನುವಂಥವನು ಅಬ್ಸ್ಟಾಲ್ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರು ಅಲ್ಲಿರ್ತಕ್ಕಂಥ ಮಾದನಾಯಕನಹಳ್ಳಿಯ ಮುರಳೀಧರ್ ಅನ್ನುವಂಥ ಪೊಲೀಸ್ ಇನ್ಸ್ಪೆಕ್ಟರ್ ಇವತ್ತು ಇಡೀ ಪೊಲೀಸ್ ಇಲಾಖೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ನಡೆಸ್ತಾ ಇದ್ದಾನೆ. ತನಗೆ ಬೇಕಾದ